ಅಂತ ಅಧಿಕಾರಿಗಳಿಗೆ ಇವತ್ತು 22ನೇ ತಾರೀಕು ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಕರ್ನಾಟಕ ಬಂದ್ ಕರೆದಿದ್ದಾರೆ. ಉದ್ದೇಶ ಇಷ್ಟೇ, ಕೇವಲ ಬೆಳಗಾವಿ ಗಡಿ ಭಾಗ ಅಂತಲ್ಲ, ಬಳ್ಳಾರಿ ಗಡಿ ಭಾಗದಲ್ಲಿ ಕೂಡ ಇದೇ ರೀತಿ ಆಗ್ತಾ ಇದೆ, ಮಂಗಳೂರು ಗಡಿ ಭಾಗದಲ್ಲಿ ಕೂಡ ಇದೇ ರೀತಿ ಆಗ್ತಾ ಇದೆ, ಬೆಂಗಳೂರು ಗಡಿ ಭಾಗದಲ್ಲಿ ಕೂಡ ಇದೇ ರೀತಿ ಆಗ್ತಾ ಇದೆ. ಅಂದ್ರೆ ನಾಲ್ಕು ದಿಕ್ಕಲ್ಲಿ ಕನ್ನಡಿಗರ ಮೇಲೆ ಪದೇ ಪದೇ ಹಲ್ಲೆ ಆಗಿರ್ಬೋದು, ಅಧಿಕಾರಿಗಳ ಮೇಲೆ ಅವ್ರದ್ದೇನು ಗುಂಡಾವರ್ತನೆ ಇರ್ಬೋದು, ಇವೆಲ್ಲವೂ ಕೂಡ ಖಂಡಿಸಿ ಇವತ್ತು ರಾಣೆಬೆನ್ನೂರು ತಾಲೂಕು ಹೋರಾಟ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ರವೀಂದ್ರ ಗೌಡರ ಪಾಟೀಲ್ ನೇತೃತ್ವದಲ್ಲಿ ಇವತ್ತೆಲ್ಲ ನಮ್ಮ ಸಂಘಟಕರು ಈ ಕರ್ನಾಟಕ ಬಂದ್ಗೆ ಬೆಂಬಲ ನೀಡಿ ಈ ಪ್ರತಿಭಟನೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರಾದಂಥ ಈರಣ್ಣವರು ಬಂದಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಅನೇಕ ಕನ್ನಡ ಪರ ಸಂಘಟನೆ ಅಧ್ಯಕ್ಷರು, ಪದಾಧಿಕಾರಿಗಳು, ರೈತ ಪರ ಮುಖಂಡರು, ಪದಾಧಿಕಾರಿಗಳು, ಅನೇಕ ಸಾಮಾಜಿಕ ಹೋರಾಟಗಾರರು, ಹೋಟೆಲ್ ಉದ್ಯಮದಾರರು ಸೇರ್ಪಡೆಯಾಗಿದ್ದಾರೆ. ನಾವು ಇದೀಗ ಕೆಬಿ ಗಣಪತಿ ಗುಡಿಯಿಂದ ಸುಮಾರು ಅರ್ಧ ಗಂಟೆ.